ಎಲ್ಲರಿಗೂ ಗೊತ್ತಿರೋ ಅಂಥ ಮನುಷ್ಯ. ಅವನು ರಾಜ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಹಾಸ್ಯಗಾರನಾಗಿರ್ತಾನೆ. ಈ ತೆನಾಲಿ ರಾಮ ಹೇಗೆ ಕೃಷ್ಣದೇವರಾಯನ ಆಸ್ಥಾನ ಸೇರಿದ ಅನ್ನೋದು ಈ ಕತೆ. ಮೊದಲನೇ ಸಲ ಅವರಿಬ್ಬರು ಹೇಗೆ ಭೇಟಿ ಆಗ್ತಾರೆ ಅಂತ ನೋಡೋಣ. ಒಂದು ಸಲ ತೆನಾಲಿ ರಾಮ ಹಂಪೆಗೆ ಬಂದಿರ್ತಾನೆ. ಆವಾಗ ರಾಜನ್ ನೋಡಬೇಕು, ಕೃಷ್ಣದೇವರಾಯನನ್ನು ನೋಡಬೇಕು ಅಂತ ಆಸೆ ಆಗುತ್ತೆ. ಅವಾಗ ಏನು ಮಾಡ್ತಾನೆ, ಅವನು ಆಸ್ಥಾನಕ್ಕೆ ಹೋಗ್ತಾನೆ. ಆದರೆ ಕಾವಲ್ಗಾರ ಇರ್ತಾನಲ್ಲ, ಅವನು ಇಲ್ಲ, ನಿನ್ನನ್ನು ಒಳಗೆ ಬಿಡೋಕ್ಕಾಗಲ್ಲ, ನೀನು ರಾಜಂದು ಅನುಮತಿ ತೊಗೊಂಡು ಬರಬೇಕು ಅಂತ ಹೇಳ್ತಾನೆ. ಆವಾಗ ಕೃಷ್ಣದೇವರಾಯ ತೆನಾಲಿ ರಾಮ ಹೇಳ್ತಾನೆ, ನೋಡಪ್ಪ, ನಾನು ದೊಡ್ಡ ಪಂಡಿತ, ನಾನು ಒಳಗಡೆ ಹೋದರೆ ರಾಜ ಖಂಡಿತವಾಗಿ ನನಗೆ ತುಂಬ ಉಡುಗೊರೆ ಕೊಡ್ತಾನೆ, ಅದರಲ್ಲಿ ಬೇಕಾದರೆ ನಿನಗೆ ಪಾಲು ಕೊಡ್ತೀನಿ ಅಂತ ಹೇಳ್ತಾನೆ, ದಯವಿಟ್ಟು ಒಳಗೆ ಬಿಡು ಅಂತ. ಆವಾಗ ಕಾವಲ್ಗಾರ ಹೇಳ್ತಾನೆ, ನೋಡು, ನಿನಗೆ ಏನು ಉಡುಗೊರೆ ಕೊಟ್ಟರು ಅದರಲ್ಲಿ ಅರ್ಧ ಭಾಗ ನನಗೆ ಕೊಡಬೇಕು, ಹಾಗಾದ್ರೆ ಮಾತ್ರ ನಿನ್ನನ್ನು ಬಿಡ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ಒಪ್ಕೋತಾನೆ. ಆ ಕಾವಲ್ಗಾರ ಅವನನ್ನು ಒಳಗಡೆ ಹೋಗೋಕೆ ಬಿಡ್ತಾನೆ. ಒಳಗಡೆ ಹೋದ್ಮೇಲೆ ಅಲ್ಲಿ ಮತ್ತೆ ಇನ್ನೊಂದು ದ್ವಾರ ಇರುತ್ತೆ, ಅಲ್ಲೂ ಒಬ್ಬ ಕಾವಲ್ಗಾರ ಇರ್ತಾನೆ. ಆ ಕಾವಲ್ಗಾರನೂ ಸಹ ನೀನು ಇಲ್ಲಿಗೆ ಹೋಗು, ಇಲ್ಲಿಂದ ಒಳಗೆ ಹೋಗಬೇಕು ಅಂದರೆ ರಾಜನ ಅನುಮತಿ ಬೇಕು, ನಿನ್ನನ್ನು ಬಿಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ತೆನಾಲಿ ರಾಮ, ನೋಡಪ್ಪ, ನಾನು ದೊಡ್ಡ ಪಂಡಿತ, ನೋಡಲೇಬೇಕು ನಾನು ರಾಜನ್ನ. ರಾಜನ್ ನೋಡಿದಾಗ ಖಂಡಿತವಾಗಿಯೂ ಅವನು ನನಗೆ ದೊಡ್ಡ ಉಡುಗೊರೆ ಕೊಡ್ತಾನೆ, ದಯವಿಟ್ಟು ನನ್ನನ್ನು ಬಿಡು ಅಂತ ಹೇಳ್ತಾನೆ. ಆ ಕಾವಲ್ಗಾರ, ನೋಡು, ನೀನು ಕೊಟ್ಟ ಉಡುಗೊರೆನಲ್ಲಿ ಅರ್ಧ ಭಾಗ ನನಗೆ ಕೊಡೋದಾದರೆ ಮಾತ್ರ ನಾನು ನಿನ್ನನ್ನು ಒಳಗಡೆ ಬಿಡ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ಅಂದ್ಬಿಟ್ಟು ಒಪ್ಕೋತಾನೆ, ಒಳಗಡೆ ಬಿಡ್ತಾನೆ. ಒಳಗಡೆ ಹೋದ ತಕ್ಷಣ ಏನು ಮಾಡ್ತಾನೆ ತೆನಾಲಿ ರಾಮ, ಓಡ್ಕೊಂಡು ಕೃಷ್ಣದೇವರಾಯ ಕೂತಿರೋ ಕಡೆಗೆ ಹೋಗ್ತಾನೆ. ಅವನು ಆ ರೀತಿ ಬಂದದ್ದು ನೋಡಿ ರಾಜಂಗೆ ಕೋಪ ಬಂದುಬಿಡುತ್ತೆ. ಅವನ್ನ ಹಿಡೀರಿ ಅಂತ ಹೇಳಿಬಿಟ್ಟು, ಅವನು ಹೇಗೆ ನನ್ನ ಅನುಮತಿ ಇಲ್ಲದೆ ಒಳಗಡೆ ಬಂದ, ಅವನಿಗೆ 100 ಚಡಿ ಏಟ್ಗಳು ಕೊಡಿ ಅಂತ ಹೇಳ್ತಾನೆ. ಸೇವಕರು ಬರ್ತಾರೆ ಚಡಿ ಏಟು ಕೊಡೋಕ್ಕೆ ಸಿದ್ಧವಾಗಿ. ಆವಾಗ ತೆನಾಲಿ ರಾಮ ಕೇಳ್ಕೊತಾನೆ, ಮಹಾರಾಜ, ದಯವಿಟ್ಟು ನನಗೆ ಈ ಉಡುಗೊರೆ ಕೊಡೋದಕ್ಕೆ ಮೊದಲು ಇದರಲ್ಲಿ ನಾನು ಇಬ್ಬರಿಗೆ ಪಾಲು ಕೊಡಬೇಕು, ದಯವಿಟ್ಟು ಅದನ್ನು ಅವರಿಬ್ಬರಿಗೂ ಹಂಚಿಬಿಡಿ, ಅರ್ಧ ಅರ್ಧ ಕೊಡ್ತೀನಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾನೆ. ಯಾರು ಅವರಿಬ್ಬರು ಅಂತ ಹೇಳ್ತಾನೆ. ಹೀಗೆ ಮೊದಲನೇ ದ್ವಾರಪಾಲಕ ಮತ್ತು ಎರಡನೇ ದ್ವಾರಪಾಲಕ ಇಬ್ಬರಿಗೂ 50-50% ಕೊಡ್ತೀನಿ ಅಂತ ಹೇಳಿದ್ದೀನಿ, ಇಬ್ಬರಿಗೂ 50-50 ಚಡಿ ಏಟು ಕೊಟ್ಬಿಡಿ ಅಂತ ಹೇಳ್ತಾನೆ. ಸರಿ, ಅವರಿಬ್ಬರಿಗೂ 50-50 ಚಡಿ ಏಟು ಕೊಡ್ತಾರೆ. ಕೃಷ್ಣದೇವರಾಯಂಗೆ ತೆನಾಲಿ ರಾಮಕೃಷ್ಣಂದು ಬುದ್ಧಿವಂತಿಕೆ ತುಂಬ ಇಷ್ಟ ಆಗ್ಬಿಟ್ಟು ಅವನಿಗೆ ಉಡುಗೊರೆಗಳನ್ನ ಕೊಟ್ಟು ಅವನ ಆಸ್ಥಾನದಲ್ಲೇ ಹಾಸ್ಯಗಾರನಾಗಿ ಇಟ್ಕೋತಾನೆ. ಈ ರೀತಿ ತೆನಾಲಿ ರಾಮ ಕೃಷ್ಣದೇವರಾಯನ ಆಸ್ಥಾನನ ಸೇರ್ತಾನೆ. ಮತ್ತು ಅವರ ಮೊದಲನೇ ಭೇಟಿ ಹೀಗಿರುತ್ತೆ.